ನಿಮ್ಮ ಅಭಿಪ್ರಾಯ?
ಸರ್, ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ಬಾಡೂಟನ ಬ್ಯಾನ್ ಮಾಡೋಕೆ ಅವ್ರ್ಯಾರು ಅವ್ರು ಯಾರು ಅವ್ರಿಗೇನು ಹಕ್ಕಿದೆ?
ಹ್ಮ್
ಈ ಕರ್ನಾಟಕದಲ್ಲಿ ಭಾನುವಾರ ಬೇರೆ, ಇವತ್ತೆಲ್ಲ ಮಾಂಸದ ಹೋಟೆಲ್ ಎಲ್ಲ seventy percent eighty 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 five ಇಂದ ನೈಂಟಿ ಪರ್ಸೆಂಟ್ ಎಲ್ಲ ಮಾಂಸ ಮಾಂಸಾಹಾರಿಗಳೇ ಕರ್ನಾಟಕದಲ್ಲಿ ಇರೋದು. ಬಾಡೂಟ ಅನ್ನೋ ಊಟ ಅನ್ನೋದು ಅವರು ವೈಯಕ್ತಿಕ ಸ್ವತಂತ್ರ ಹಾಕೋದು. ಬಾಡೂಟ ಅಲ್ಲಿ ಮೆಜಾರಿಟಿ ಬರೋ ಸಂಡೇ ಎಲ್ಲ ಅಲ್ಲಿ ಬರೋ ಪ್ರೋಗ್ರಾಮ್ ಬರೋರೆಲ್ಲ ಮನೇಲಿ ಮಾಡೋ ನಾನ್ ವೆಜ್ನ ಮಿಸ್ ಮಾಡ್ಕೊಂಡು ಅಲ್ಲಿ ಬರ್ತಾರೆ. ಕೊಡೋದ್ರೆಲ್ಲ ಏನು ತಪ್ಪಿದೆ ಸರ್ ಹೇಳಿ?
ಅಲ್ಲ, ಮ- ಮದ್ಯಪಾನ ಧೂಮಪಾನವನ್ನು ನಿಷೇಧ ಮಾಡಿದರೆ ಅದರ ಜೊತೆಯಲ್ಲಿ ಮಾಂಸಾಹಾರವನ್ನು ಕೂಡ.
ಮದ್ಯಪಾನ ಧೂಮಪಾನ ನಿಷೇಧ ಮಾಡೋದು ಒಳ್ಳೇದು. ಯಾಕಂದರೆ ಈಗ ಮದ್ಯಪಾನ ಧೂಮಪಾನ ಏನು ಅವರೇನು ಒಂದು ಹೇಳ್ತೀನಿ ಕೇಳಿ, ಮದ್ಯಪಾನ ಧೂಮಪಾನ ಏನು ಸ್ಮಗ್ಲಿಂಗ್ ಮಾಡಿ ಯಾರು ತೊಗೊತಾ ಇಲ್ಲ.
ಹಾ ಹ್ಮ್
ಸರ್ಕಾರನೇ ಓಪನ್ ಆಗಿ ಬಾರಿಕ್ಕಿದ್ದಾರೆ, ಎಲ್ಲರೂ ಜಿ ಎಸ್ ಟಿ ಪೇ ಮಾಡ್ಕೊಂಡು ಸಾರಾಯಿ ತೊಗೊತಾ ಇದ್ದಾರೆ ಅಲ್ವಾ?
ಹ್ಮ್
ಸಾರಾಯಿ ತೊಗೊಳೋ ಟೈಮಲ್ಲಿ ಅಲ್ಲಿ ಮದ್ಯಪಾನ ಕುಡಿಬಾರ್ದು. ಯಾಕಂತ ಹೇಳಿದ್ರೆ ಸ್ವಲ್ಪ ಜನ ಸೇರಿದಾಗ ಗಲಾಟೆಗಳಾಗುತ್ತೆ, ಓಕೆನಾ? ಅದರಿಂದ ಮದ್ಯಪಾನ ಒಳ್ಳೇದಲ್ಲ. ಊಟ ಅನ್ನೋದು ಒಂದು ಪೋ ಬಾಡೂಟ ಅನ್ನೋದು ಒಳ್ಳೆ ಪೌಷ್ಟಿಕವಾದ ಆಹಾರ, ಮಾಂಸಾಹಾರ, ಅದು ಒಳ್ಳೆ ಶಕ್ತಿ ಕೊಡ್ತದೆ. ಸ್ವಲ್ಪ ಅಲ್ಲಿ ಬರೋ ಪ್ರೋಗ್ರಾಮ್ ಬರೋರ್ಗು ಒಳ್ಳೇದಾಗುತ್ತೆ ಸ್ವಲ್ಪ ಕೇಳೋಕ್ಕೂ ಎಲ್ಲದಕ್ಕೂ. ಬಾಡೂಟ ಅಲ್ಲೆಲ್ಲ ನಿಷೇಧ ಮಾಡೋದು ತಪ್ಪಂತ ನನಗೆ ನನ್ನ ಅನಿಸಿಕೆ. ಯಾಕಂದರೆ ಇದು ಸೆವೆ ನೈಂಟಿ ಪರ್ಸೆಂಟ್ ಎಲ್ಲ ಒಂದು ನಮ್ಮ ಏನು ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ನಾನ್ ವೆಜ್ ತಿನ್ನೋರೇ ಇರೋದು. ಒಂದು ನಾನ್ ವೆಜ್ ಊಟ ಕೊಟ್ಟರೆ ಜನರಿಗೂ ಒಂಥರ ಖುಷಿ ಆಗುತ್ತೆ. ಅದನ್ನು ಮಾ ಇದು ಬ್ಯಾನ್ ಮಾಡ ಇದು ಅದನ್ನೇನು ಆಗ್ಬಾರ್ದು ಅಂತ ಹೇಳಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ.
ಮಂಡ್ಯದಲ್ಲಿ ಹೆಚ್ಚಾಗಿ ಎಲ್ಲರೂ ಮಾಂಸ ಪ್ರಿಯರು ಹೆಚ್ಚಾಗಿ.
ಮಾಂಸಾಹಾರ ಮಾಂಸಪ್ರಿಯ ನಾಡಲ್ಲಿ ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಕಡೆ, ಹುಬ್ಳಿ, ಧಾರವಾಡ ಎಲ್ಲ ಕಡೆ ನಾನ್ ವೆಜ್ಗಳು ತಿನ್ನೋರೆ.
ಹಾ ಹ್ಮ್ ಹ್ಮ್
ಇವತ್ತು ನೀವು ನೀವು ಮಾಸ್ಟ್ ಮೆಜಾರಿಟಿ ಇವತ್ತು ನೋಡ್ರೆ ಮಟನ್ ಎಲ್ಲ eight hundred rupees K G ಇದೆ.
ಹಾ ಹ್ಮ್ ಹ್ಮ್
ಯಾರಿಂದ ರೇಟ್ ಜಾಸ್ತಿ ಆಗಿರೋದು? ತಿನ್ನೋರಿಂದಾನೆ. Chicken two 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 fifty rupees ಇದೆ ಪರ್ ಕೆ ಜಿ.
ಹ್ಮ್
ಎಲ್ಲ ರೇಟ್ಗಳಾಗೆ ಫಿಶ್ ಎಲ್ಲ ಟೂ ಫಿಫ್ಟಿವರೆಗೂ ಇದೆ. ಸೊ ಬಾಡೂಟನ ಅವರು ನಿಷೇಧ ಮಾಡಿರೋದು ನಾವು ವಿರೋಧ ಮಾಡ್ತೀವಿ.
ಇವರು ಮಹೇಶ್ ಜೋಶಿ ಅವರು ಈ ರೀತಿಯಾಗಿರುವಂತಹ ಒಂದು ನಿರ್ಧಾರವನ್ನು ತೆಗೆ ತೆಗೆದುಕೊಂಡಿದ್ದಾರೆ. ಸಸ್ಯಾಹಾರಿಗಳಿಗೆ ಮಾತ್ರ ಅಲ್ಲಿ ಊಟವನ್ನ.
ಸಸ್ಯಾಹಾರಿಗಳು ಅಂದರೆ ಆದರೆ ಅವ್ರೇನು ಮಾಡ್ಬೇಕಂದ್ರೆ, ಸಸ್ಯಾಹಾರಿಗಳಂದ್ರೆ ಯಾರು ಇದರಲ್ಲೇನು ನನಗೆ ಅನ್ಸೋ ಪ್ರಕಾರ ಏನಾದರೂ ಜಾತ್ಯತೀತ ಮಾಡ್ತಾ ಇದ್ದಾರೆ, ವೆಜ್ಜು ನಾನ್ ವೆಜ್ ಅಂತ ಕನ್ನಡಿಗರನ್ನ ಡಿವೈಡ್ ಮಾಡ್ತಾ ಇದ್ದಾರೆ.
ಹ್ಮ್
ಹಂಗೆ ಮಾಡಬಾರ್ದು. ವೆಜ್ ತಿನ್ನೋರಿಗೆ ವೆಜ್ ಕೌಂಟ್ರ್ ಇಕ್ಲಿ, ವೆಜ್ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಕೌಂಟ್ರ್ ಇಕ್ಲಿ, ಇಲ್ಲಾಂದ್ರೆ ಊಟನೇ ಆಗಬೇಡಿ,
ಹ್ಮ್ ಹ್ಮ್
ಎರಡರಲ್ಲಿ ಇರಬೇಕು. ಇಲ್ಲೇನು ತಾರತಮ್ಯ? ಊಟದಲ್ಲಿ ಯಾಕೆ ತಾರತಮ್ಯ?
yes okay
ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ, ಬಾಡೂಟ ತಿನ್ನೋರಿಗೆ ಬಾಡೂಟ ಹಾಕ್ಲಿ. ಯಾಕಂದರೆ ಕನ್ನಡಕ್ಕೋಸ್ಕರ ತುಂಬ ಶ್ರಮ ಪಡೋ ಜನ ಅಲ್ಲಿ ಬರ್ತಾ ಇದ್ದಾರೆ. ಬೆಂಗಳೂರಲ್ಲಿ ಎಲ್ಲೇ ಒಂದು ಕರ್ನಾಟಕಕ್ಕೆ ಎಲ್ಲೇ ಕನ್ನಡ ಭಾಷೆಗೆ ಧಕ್ಕೆ ಆದರೂ ನಮ್ಮ ಜನ ಹೋಗಿ ಮುಂದೆ ನುಗ್ಗಿ ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ಒಂದು ಬಾಡೂಟ ಹಾಕೋದ್ರಲ್ಲಿ ತಪ್ಪೇನಿಲ್ಲ. ವೆಜ್ ಊಟ ಕೊಡೋದ್ರಲ್ಲೂ ತಪ್ಪಿಲ್ಲ, ವೆಜ್ ಬಿರಿಯಾನಿ ಕೊಡೋದ್ರಲ್ಲಿ ತಪ್ಪಿಲ್ಲ, ಬಿರಿಯಾ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಇದು ಕೊಡೋದ್ರಲ್ಲಿ ಯಾವ ತಪ್ಪು ಇಲ್ಲ. ತಿಂದು ನಮ್ಮ ಕರ್ನಾಟಕ ರಾಜ್ಯಕ್ಕೋಸ್ಕರ ರಾ ಭಾಷೆಗೋಸ್ಕರ ಓಡಾಡೋರಿಗೆ ಏನೋ ಒಂದು ಮೂರು ದಿನ ನೋಡಿ ಪ್ರೋಗ್ರಾಮಲ್ಲಿ ಅವ್ರು ಕೊಡೋದ್ರಿಂದ ಯಾವ ಮೋಸನೂ ಆಗಲ್ಲ. ಸೊ ಊಟದ ಆಹಾರ ವಿಷಯದಲ್ಲಿ ಸರ್ಕಾರಕ್ಕೆ ಕಾನೂನಿಗೆ ಬಿಟ್ಟರೆ ಯಾರಿಗೂ ಅಧಿಕಾರ ಇಲ್ಲ. ಇದನ್ನು ಕೊಡಬಾರ್ದು, ಅದು ತೊಗೊಬಾರ್ದು, ಇದು ತೊಗೊಬಾರ್ದು ಅಂತ ಹೇಳಿದ್ರೆ ಇಲ್ಲೇನೋ ಷಡ್ಯಂತ್ರ ನಡೆಯುವಂಥ ಒಂದು ಅನುಮಾನ ಜನರಿಗೆ ಬಂದೇ ಬರ್ತದೆ. ನಾನೊಬ್ಬ ಸಾರ್ವಜನಿಕನಾಗಿ ನನಗೂ ಅನುಮಾನ ಬಂತು. ನಾನು ಸೊ ಆದ್ದರಿಂದ ನಾನು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ನೀವು ಕೇಳಿದ್ರಿಂದ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
thank you thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.